ನಮಸ್ಕಾರ ವೀಕ್ಷಕರೇ, ಪುರುಷರಾಗಿರ್ಲಿ ಮಹಿಳೆಯರಾಗಿರ್ಲಿ ಟೋಟಲಿ 60 ವರ್ಷ ಒಳಗಿರ್ಬೇಕು, 18 ವರ್ಷದ ಮೇಲ್ಪಟ್ಟಿರ್ಬೇಕು. ಸೊ ನಿಮ್ಮೆಲ್ಲರಿಗೂ ಕೂಡ 2.5 ಲಕ್ಷ, 2.50 ಲಕ್ಷ ಹಣ ನಿಮಗೆ ಫ್ರೀ ಆಗಿ ಸಿಗ್ತಕ್ಕಂಥದ್ದು. 5 ಲಕ್ಷದವರೆಗೂ ಕೂಡ ಫ್ರೀ ಆಗಿ ಸಿಗತ್ತೆ. ಸೊ ಹಾಗಾದ್ರೆ ಈ ಒಂದು ಯೋಜನೆ ಯಾವುದು, ಯಾವ ರೀತಿಯಾಗಿ ನಿಮಗೆ ಹಣ ದೊರಕತ್ತೆ? ಒಬ್ಬೊಬ್ರು ನಂಬೋದಿಲ್ಲ. ಸೊ ಆದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಡೆಫಿನೆಟ್ಲಿ ನೀವು ನಂಬೇ ನಂಬ್ತೀರಾ. ಆಲ್ರೆಡಿ ಕೆಲವೊಂದಿಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಿದೆ, ಇನ್ನು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಡೋನಿದ್ದೀನಿ. ಸೊ ಏನೇನ್ ಮಾಡ್ಬೇಕು, ಯಾವ ರೀತಿಯಾಗಿ ನಿಮ್ಗೆ ಹಣ ದೊರಕತ್ತೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸುಮಾರು 5 ಲಕ್ಷದವರೆಗೂ ಕೂಡ ಹಣ ಸಿಗತ್ತೆ ಅಂದ್ರೆ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸೊ ಪ್ರತಿಯೊಬ್ಬರು ಕೂಡ ಯೋಜನೆಗಳನ್ನ ಪಡ್ಕೊಳ್ಳಿ, ಯಾಕಂದ್ರೆ ಬಹಳಷ್ಟು ಯೋಜನೆಗಳಿದಾವೆ. ಅಂತದ್ರಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಯೋಜನೆಗಳಿದಾವೆ. ಇದು ರೈತರಿಗೆ ಸಂಬಂಧಪಟ್ಟಂತೆ ಅಂತ ಏನಿಲ್ಲ, ಸೊ ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ, ಪುರುಷರಿಗೆ ಮಹಿಳೆಯರಿಗೆ, ಅದು ರೈತರಾಗಿರ್ಲಿ ಅಥವಾ ಬಿಡ್ಲಿ, ನಿಮ್ಗೆ 100% ಅನ್ವಯಿಸುತ್ತೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ಆ ವೀಕ್ಷಕರೇ, ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಬೇಕಾಗತ್ತೆ. ಮೊದಲನೇ ಹಂತದಲ್ಲಿ ನೀವು ಈ ಒಂದು ಕಾರ್ಡ್ ಅನ್ನ ಮಾಡಿಸಿದ್ರೆ ಮಾತ್ರ ನಿಮಗೆ ಹಣ ದೊರಕ್ತಕ್ಕಂಥದ್ದು. ಇದು ಎಲ್ಲರಿಗೂ ಕೂಡ ಆದಷ್ಟು ಕಾರ್ಡ್ ಗೊತ್ತಿದೆ, ಆದ್ರೆ ಅದರಲ್ಲಿ ಇರುವಂತಹ ಯೋಜನೆಗಳು ಗೊತ್ತಿಲ್ಲ, ಯಾವ ರೀತಿಯಾಗಿ ಪಡ್ಕೊಳ್ಳೋದು ಗೊತ್ತಿಲ್ಲ. ಬಹಳಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನರಿದ್ದಾರೆ, ಎಲ್ಲರೂ ಕೂಡ ಕಾರ್ಡ್ ಅನ್ನ ಮಾಡಿಸಿದ್ದಾರೆ. ಯಾವ್ದಪ್ಪ ಅಂದ್ರೆ ನಿಮಗೆ ಗೊತ್ತಿದೆ, ಲೇಬರ್ ಕಾರ್ಡು, ಕಾರ್ಮಿಕ ಕಾರ್ಡ್ ಅಂತ. ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ರೆ ನಿಮಗೆ 2.5 ಲಕ್ಷದವರೆಗೂ ಸಿಗತ್ತೆ, 5 ಲಕ್ಷದವರೆಗೂ ಕೂಡ ಸಿಗತ್ತೆ. ಸೊ ಹಾಗಾದ್ರೆ ಬನ್ನಿ, ಯಾವ ಯಾವ ರೀತಿಯಲ್ಲಿ ಸಿಗತ್ತೆ, ಏನೇನು ಮಾಡ್ಬೇಕಾಗತ್ತೆ ಈ ಒಂದು ಸಿಗ್ಬೇಕಂದ್ರೆ. ಮೊದಲನೇದಾಗಿ ನೋಡ್ಕೊಳ್ಳಿ, ಈ ಒಂದು ಬಿಜೆಪಿ ಪಕ್ಷ ಇರುವಾಗ ಈ ಒಂದು ಯೋಜನೆಯನ್ನ, ಈ ಕಾರ್ಡ್ ಅನ್ನ ಜಾರಿ ಮಾಡಲಾಗಿತ್ತು. ಇದು ಕಾಂಗ್ರೆಸ್ ಪಕ್ಷದಲ್ಲ, ಲೇಬರ್ ಕಾರ್ಡು, ಇದು ಗೊತ್ತಿರುವಂತಹ ವಿಷಯ. ಕೇಂದ್ರ ಸರ್ಕಾರ ಜಾರಿ ಮಾಡಲಾಗಿತ್ತು, ಪಕ್ಷದ ಆಡಳಿತ ಇದ್ದಾಗ ಜಾರಿ ಮಾಡಿತ್ತು. 2021-22ನೇ ಸಾಲಿನಲ್ಲಿ ಇದನ್ನು ಆದಷ್ಟು ಬೆಳಕಿಗೆ ಬಂದಿತ್ತು, ಎಲ್ಲರಿಗೆ ಗೊತ್ತಾಗಿತ್ತು. ಸೊ ಹೀಗಾಗಿ ಇದರಲ್ಲಿ ನೀವು 2.5 ಲಕ್ಷದಿಂದ 5 ಲಕ್ಷದವರೆಗೂ ಕೂಡ ಹಣವನ್ನ ನೀವು ಪಡ್ಕೊಳ್ಬಹುದಾಗಿರತ್ತೆ. ಸುಮ್ನೆ ಈ ಒಂದು ಕಾರ್ಡ್ ಅನ್ನ ಇಟ್ಕೊಂಡು ಕುಳಿತುಕೊಳ್ಬೇಡಿ, ಇದರಿಂದ ಯೂಸ್ ಆಗ್ತಕ್ಕಂಥದ್ದನ್ನ ತಿಳ್ಕೊಳ್ಳಿ, ಓಕೆನಾ? 60 ವರ್ಷ ಒಳಗಿರುವಂತಹ ಮತ್ತು 18 ವರ್ಷ ಮೇಲ್ಪಟ್ಟಂತಹ ಒಂದು ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಳ್ತಾರೆ. ಸೊ ಈ ಒಂದು ಕಾರ್ಡ್ಗಳು ಆಲ್ರೆಡಿ ಬಹಳಷ್ಟು ಜನರ ಹತ್ರನೂ ಇದೆ. ಇದನ್ನ ಹೇಗ್ ಮಾಡಿಸ್ಕೊಳ್ಳೋದು ಆಲ್ರೆಡಿ ಬಹಳಷ್ಟು ಜನರಿಗೆ ಗೊತ್ತಿದೆ. ಸೊ ಕೊನೆಯದಾಗಿ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ ನಾನು, ಹೇಗ್ ಮಾಡ್ಕೊಳ್ಳೋದು ಹೇಗಿಲ್ಲ ಅನ್ನುವಂಥದ್ದನ್ನ. ಅದೇ ರೀತಿಯಾಗಿ ನೋಡ್ಕೊಳ್ಳಿ, ಒಂದೊಂದಾಗಿ ನಾವು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನೋಡಿ, ಹೆರಿಗೆ ಸೌಲಭ್ಯಗೆ ಈಗ ಮಹಿಳೆಯರು ಕಾರ್ಮಿಕರಾಗಿರ್ತಾರೆ. ಈಗ ನೋಡಿ, ಕಟ್ಟಡ ಕಾರ್ಮಿಕರಂತ ನಿಮ್ಗೆ ಯಾರ್ಯಾರು ಬರ್ತಾರೆ ಗೊತ್ತಿರುವಂತದ್ದು, ಪೇಂಟರ್ ಆಗಿರ್ಲಿ, ಆ ಮನೆ ಕಟ್ಟೋರಾಗಿರ್ಲಿ, ಸೆಂಟ್ರಿಂಗ್ ಆಗಿರ್ಲಿ, ಟೋಟಲಿ ಒಂದು ಬಿಲ್ಡಿಂಗ್ ನಲ್ಲಿ ಯಾರು ವರ್ಕ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆ ಸೀಮಿತ ಆಗಿರತ್ತೆ. ಅದೇ ರೀತಿಯಾಗಿ ಹೆರಿಗೆ ಸೌಲಭ್ಯ, ಮಹಿಳೆಯರೇನಾದ್ರೂ ಆ ಮಹಿಳಾ ಫಲಾನುಭವಿಗಳು ಮೊದಲು 2 ಮಕ್ಕಳಿಗೆ, ಹೆಣ್ಣು ಮಕ್ಕಳಾಗಿದ್ರೆ 30,000 ಹಣ ಸಿಗತ್ತೆ. ಕಾರ್ಮಿಕರಿದ್ದು, ಕಾರ್ಮಿಕ ಕಾರ್ಡ್ ಇದ್ದು.
ಅವರಿಗೆ ಹೆಣ್ಣು ಮಕ್ಕಳು ಜನಿಸಿದ್ದೆ ಆದ್ರೆ 30,000 ಹಣ ಸಿಗತ್ತೆ. ಗಂಡು ಮಕ್ಕಳು ಏನಾದ್ರೂ ಜನಿಸಿದ್ದೆ ಆದ್ರೆ 20,000 ಸಿಗತ್ತೆ. ನೀವು 50 ಲಕ್ಷ 5 ಲಕ್ಷ ಅಂತ ಹೇಳಿದ್ರಲ್ಲ ಅನ್ಬೋದು, ಅದರ ಬಗ್ಗೆನೂ ಕೂಡ ಹೇಳ್ತೀನಿ ನಾನು. ಇಲ್ಲಿ ಬಹಳಷ್ಟು ಯೋಜನೆಗಳಿದಾವೆ. ಲೇಬರ್ ಕಾರ್ಡ್ ಒಂದೇ, ಆದ್ರೆ ಅದರಲ್ಲಿರುವಂತಹ ಯೋಜನೆಗಳು ಸಿಕ್ಕಾಪಟ್ಟೆ ಇದಾವೆ. ಅದನ್ನ ಯಾರೂ ಕೂಡ ನೀವು ತೆಗೆದುಕೊಳ್ತಾ ಇಲ್ಲ, ಯೋಜನೆಯನ್ನ ಪಡ್ಕೊಳ್ತಾನೆ ಇಲ್ಲ. ಸೊ ನೋಡಿ, ಹೆರಿಗೆ ಸೌಲಭ್ಯ ಆಯ್ತಲ್ವಾ. ಮದುವೆ ಸಹಾಯಧನ ಇದಂತೂ ಬಹಳಷ್ಟು ಜನ ಪಡ್ಕೊಳ್ತಾನೆ ಇಲ್ಲ. ನೀವು ಬಹಳಷ್ಟು ಜನ ನೋಡಿ, ಆ ಫಲಾನುಭವಿಗಳು ನೋಡಿ, ಯಾರು ಮದುವೆಯನ್ನ ಆಗಿರ್ತೀರಿ 6 ತಿಂಗಳ ಒಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಫಲಾನುಭವಿಗಳು ಯಾರು ಇರ್ತೀರಿ ನೋಡಿ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇರುತ್ತೆ, ನೀವೇ ಮದುವೆ ಆಗಿದ್ದಾಗ ಸೊ ನೀವೇ ಇದನ್ನ ಪಡ್ಕೊಳ್ಬಹುದು ಒಂದು. ಅಥವಾ ನಿಮ್ಮ ಇಬ್ಬರು ಮಕ್ಕಳಿಗೆ, ನೀವೇನಾದ್ರೂ ಹಿರಿಯರಾಗಿದ್ದು ನಿಮ್ಮ ಮಕ್ಕಳನ್ನ ಮದುವೆಯನ್ನ ಮಾಡ್ತಾ ಇದ್ರೆ ನಿಮ್ಮ ಮೊದಲ ಇಬ್ಬರ ಮಕ್ಕಳಿಗೆ, ಯಾರ ಇಬ್ಬರದ್ದು ಮೊದಲನೇದಾಗಿ ಮದುವೆ ಮಾಡ್ತೀರಿ ಸೊ ಅವರಿಗೆ 50,000 ಸಹಾಯಧನ ಸಿಗತ್ತಂತೆ. 50,000 ಸಹಾಯಧನ ಇಬ್ಬರಿಗೂ ಕೂಡ ಸಿಗತ್ತೆ. 50,000 ಒಬ್ಬನಿಗೆ, 50,000 ಒಬ್ಬನಿಗೆ. ಇನ್ನು ನೀವು ಮದುವೆ ಆಗ್ತಾ ಇದ್ರೆ, ನೀವು ಹೆಂಗಿದ್ರೆ ಈಗ ಮದುವೆ ಆಗ್ತಾ ಇದ್ರೆ ನಿಮ್ಗೂ ಕೂಡ 50,000 ಹಣ ಸಿಗತ್ತೆ. ಸೊ 6 ತಿಂಗಳ ಒಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಎಲ್ಲಿ ಸಲ್ಲಿಸ್ಬೇಕು ಅನ್ನುವಂಥದ್ದನ್ನ ಹೇಳ್ತೀನಿ. ನೆಕ್ಸ್ಟ್ ವೈದ್ಯಕೀಯ ವೆಚ್ಚಯನ್ನ ನೋಡ್ಕೊಳ್ಳಿ. ವೈದ್ಯಕೀಯವಾಗಿ ವೆಚ್ಚಯನ್ನ ಕೊಡ್ತಾರೆ. ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ, ಬಿಲ್ಡಿಂಗ್ ಮೇಲಿಂದ ಬಿದ್ದಿರ್ತೀರಿ, ಅಥವಾ ಇನ್ನಿತರ ಏನಾದ್ರೂ ನಿಮ್ ಲೇಬರ್ ಕಾರ್ಡ್ ಇರತ್ತೆ, ಇನ್ನಿತರ ಏನಾದ್ರೂ ಪ್ರಾಬ್ಲಮ್ ಆಗಿರತ್ತೆ, ಓಕೆನಾ. ಸೊ ನೋಡಿ, ನರರೋಗ ಚಿಕಿತ್ಸೆ, ಇನ್ನಿತರ ಚಿಕಿತ್ಸೆಗಳನ್ನ ಮಾಡಿಸ್ಕೊಳ್ಳಿಕ್ಕೆ ನಿಮಗೆ ಕಿಡ್ನಿ ಶಸ್ತ್ರ ಚಿಕಿತ್ಸೆ, ಡಯಾಲಿಸಿಸ್ ಚಿಕಿತ್ಸೆ, ಮೂಳೆ ಶಸ್ತ್ರ ಚಿಕಿತ್ಸೆ, ಇನ್ನಿತರ ಹಲವಾರು ಬಹಳಷ್ಟಿದಾವೆ. ಸೊ ನಿಮಗೆ ಯಾವುದೇ ರೀತಿಯಾದಂತಹ ಚಿಕಿತ್ಸೆ ಪಡ್ಕೊಳ್ಳಿದ್ರು ಸಹಿತ ನೀವು ಇದರಲ್ಲಿ ನಿಮಗೆ 2 ಲಕ್ಷದವರೆಗೂ ಕೂಡ ಸಹಾಯಧನ ಸರ್ಕಾರವೇ ಕೊಡುತ್ತೆ. ಸರ್ಕಾರದಿಂದನೇ 2 ಲಕ್ಷ ರೂಪಾಯಿ ಹಣ ನಿಮ್ಗೆ ಸಿಗತ್ತೆ ಈ ಒಂದು ಚಿಕಿತ್ಸೆಯನ್ನ ಮಾಡ್ಕೊಳ್ಳಿಕ್ಕೆ. ಬಹಳಷ್ಟು ಜನ ಇರ್ತೀರಿ ನೀವು, ಬಹಳಷ್ಟು ಜನ ಅದು ಚಿಕಿತ್ಸೆ ಈ ಚಿಕಿತ್ಸೆ ಅಂತ ಹೇಳ್ಬಿಟ್ಟು, ಇದಷ್ಟೇ ಅಲ್ಲ, ಬಹಳಷ್ಟು ಚಿಕಿತ್ಸೆಗಳನ್ನ ನೀವು ಇದರಲ್ಲಿ ಅನ್ವಯಿಸುತ್ತೆ. ನಾನು ಹೇಳಿರುವಂತದ್ದು 3-4 ಅಷ್ಟೇ. ಸೊ ಹೀಗಾಗಿ 2 ಲಕ್ಷ ರೂಪಾಯಿ ಹಣವನ್ನ ನೀವು ಪಡ್ಕೊಳ್ತೀರಿ. ಸೊ ಕೊನೆಯದಾಗಿ ನಿಮ್ಗೆ ವೆಬ್ಸೈಟ್ ಲಿಂಕ್ ಕೂಡ ಕೊಡ್ತೀನಿ ನಾನು. ಆ ವೆಬ್ಸೈಟ್ಗೆ ಹೋದ್ರೆ ಸಾಕು, ನಿಮ್ಗೆ ಒಂದು ಪೇಜ್ ನಲ್ಲಿ ಇಡೀ ಲಿಸ್ಟೇ ಇದೆ. ಆ ಒಂದು ಲಿಸ್ಟ್ ಅನ್ನ ಓದ್ಕೊಂಡ್ರೆ ಸಾಕು ನೀವು ಪ್ರತಿಯೊಂದು ಯಾವ ರೀತಿಯಾಗಿ ನಾವು ಇದನ್ನ ಪಡ್ಕೊಳ್ಳೋದು, ನಮಗ್ ಏನಾಗಿದ್ರೆ ಏನ್ ಸಿಗತ್ತೆ, ಇನ್ನಿತರ ಬೇರೆದವ್ರಿಗೆ ಕೂಡ ಲೇಬರ್ ಕಾರ್ಡ್ ಇರತ್ತೆ, ಅವ್ರಿಗೆ ಏನಾದ್ರೂ ಆಗಿದ್ರೆ ಅದ್ರಲ್ಲಿ ಏನ್ ಪಡ್ಕೊಳ್ಳೋದು. ಸೊ ಆಗ್ಬೇಕಂತೇನಿಲ್ಲ, ಆಗಿದ್ದೇ ಆದ್ರೆ ಅದನ್ನ ಮಿಸ್ ಮಾಡ್ಕೊಳ್ಬೇಡಿ ಅಂತ ನಾನ್ ಹೇಳ್ತಕ್ಕಂಥದ್ದು. ಸೊ ಪ್ರತಿಯೊಬ್ಬರು ಕೂಡ ಅದರಲ್ಲಿ ಮುಖ್ಯವಾಗಿ ರೈತರಿಗೆ ಸಂಬಂಧಪಟ್ಟಂತ ಯೋಜನೆಗಳನ್ನ ರೈತರು ಪಡ್ಕೊಳ್ಳೋದೇ ಇಲ್ಲ. ಆಲ್ಮೋಸ್ಟ್ ನಮ್ಮ ದೇಶದಲ್ಲಿ ಜಾರಿ ತರ್ತಾರೆ, ಜಾರಿ ತರುವವರೆಗೂ ಕೂಡ ಹೋರಾಡ್ತಾರೆ, ಆದ್ರೆ ಜಾರಿ ತಂದ್ಮೇಲೆ ಅದನ್ನ ಪಡ್ಕೊಳ್ಳಿಕ್ಕೆ ಹಿಂಜರಿತಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಯೋಜನೆಗಳನ್ನ ಮಿಸ್ ಮಾಡ್ಕೊಳ್ಬೇಡಿ. ಅಂತದ್ರಲ್ಲಿ ಇಂತಹ ಸಹಾಯಧನ ಆಗಿರ್ಲಿ ನಿಮ್ಗೆ ಎಲ್ಲೋ ಹೆಲ್ಪ್ ಆಗ್ಬಿಡತ್ತೆ. ಸೊ ಹೀಗಾಗಿ ಇಂಥವುಗಳನ್ನ ಮಿಸ್ ಮಾಡ್ಕೊಳ್ಬೇಡಿ ಅಂತ ನಾನು ಆದಷ್ಟು ಹೇಳ್ತಾ ಇರ್ತೀನಿ. ಇನ್ನು ಅಪಘಾತ ಪರಿಹಾರ ಇಲ್ಲಿ ನೋಡ್ಕೊಳ್ಳಿ. ಅಪಘಾತದಲ್ಲಿ ಏನಾದ್ರೂ ವ್ಯಕ್ತಿಯು ಮರಣ ಹೊಂದಿದ್ದೆ ಆದ್ರೆ, ಮತ್ತೆ ಪ್ರತಿಯೊಬ್ಬರ ಹತ್ರ ಲೇಬರ್ ಕಾರ್ಡ್ ಇರಬೇಕು, ಅವರಿಗೆ ಈ ರೀತಿ ಏನಾದ್ರೂ ಆಗಿದ್ದಾಗ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಅವರ ವ್ಯಕ್ತಿಯ ಮರಣ ಹೊಂದಿದ್ದಾಗ 5 ಲಕ್ಷ ಸಹಾಯಧನ ಸಿಕ್ಬಿಡತ್ತೆ, ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಸ್ಗೆ ಬಂದ್ಬಿಡತ್ತೆ. ಎಷ್ಟು? 5 ಲಕ್ಷ ಮರಣ ಹೊಂದಿದ್ದೆ ಆದ್ರೆ. ಅದೇ ರೀತಿಯಾಗಿ ಸಂಪೂರ್ಣ ಶಾಶ್ವತ ದುರ್ಬಲತೆಯಾದಲ್ಲಿ, ಕೈ ಕಟ್ಟಾಗಿರ್ಲಿ, ಕಾಲ್ ಕಟ್ಟಾಗಿರ್ಲಿ, ಇನ್ನಿತರ ಒಂದು ಯಾವುದೇ ತೊಂದರೆ ನೀವು ಶಾಶ್ವತವಾಗಿ ನೀವು ಅದನ್ನ ಪಾರ್ಟ್ಸ್ ಅನ್ನ ಕಳ್ಕೊಂಡೇ ಬಿಡ್ತೀರಾ, ಅದನ್ನ ನೀವು ಅನುಭವಿಸ್ಲೇಬೇಕಾಗತ್ತೆ ಸಾಯೋವರೆಗೂ ಕೂಡ. ಅಂತಹ ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆಗಿದ್ದೆ ಆದ್ರೆ ಸೊ ನಿಮಗೆ 2 ಲಕ್ಷ ರೂಪಾಯಿ ಸಹಾಯಧನ ಸಿಗತ್ತೆ. ವಾರ್ಷಿಕವಾಗಿ 1,000 ಪಿಂಚಣಿ ಸಿಗತ್ತೆ. ವರ್ಷಕ್ಕೆ ಮಾಸಿಕವಾಗಿ 1,000 ಪಿಂಚಣಿ, 2 ಲಕ್ಷ ರೂಪಾಯಿ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಸ್ಗೆ ಬಂದು ತಲುಪತ್ತೆ. ಸೊ ಈ ರೀತಿ ನಿಮಗೆ ಇದರಲ್ಲಿ ಸಾಕಷ್ಟು ಯೋಜನೆಗಳಿದಾವೆ. ಇವು ಅಷ್ಟೇ ಅಲ್ಲ, ನಿಮಗೆ ಶೈಕ್ಷಣಿಕ ಅರ್ಹತೆ ತಕ್ಕಂತೆ ಸಾಕಷ್ಟು ನಿಮಗೆ ಇವೇನು ಸಹಾಯಧನಗಳಿದಾವೆ. ಶೈಕ್ಷಣಿಕ ಅರ್ಹತೆಗೆ ಸ್ಕಾಲರ್ಶಿಪ್ಗಳು ಗೊತ್ತಲ್ವಾ ನಿಮಗೆ? 1ನೇ ತರಗತಿಯಿಂದ 8ನೇ ತರಗತಿಯವರೆಗೆ ಬೇರೆ, 8ನೇದಿಂದ 10ನೇ ತರಗತಿವರೆಗೆ ಬೇರೆ, ಡಿಗ್ರಿ ಆಗಿರ್ಲಿ, PUC ಆಗಿರ್ಲಿ, ಇನ್ನಿತರ ಈ ರೀತಿ ಸಾಕಷ್ಟು ನಿಮಗೆ ಸೌಲಭ್ಯಗಳಿದಾವೆ. ಈಗ ಯಾರು ಲೇಬರ್ ಕಾರ್ಡ್ ಅನ್ನ ಹೊಂದಿರ್ತೀರಿ, ಸೊ ನಿಮ್ಮ ಮಕ್ಕಳಿಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಬರುತ್ತೆ. ಸೊ ಅದರಲ್ಲಿ ಸಾಕಷ್ಟು ಯೋಜನೆಗಳನ್ನ ನೀವು ಪಡಿತೀರಿ. ಸೊ ಈಗ ಸ್ಕಾಲರ್ಶಿಪ್ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಆದಷ್ಟು ಈಗ ರಾಜ್ಯ ಸರ್ಕಾರ ಜಮಾ ಮಾಡ್ಬೇಕಾಗಿದೆ, ಜಮಾ ಮಾಡಿಲ್ಲ ಇನ್ನು ಕೂಡ. ಒಬ್ರು ಅಂತಾರೆ ಹಣನೇ ಇಲ್ಲ ಎಲ್ಲಿಂದ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅದು ನಮಗೆ ಏನ್ ಗೊತ್ತಿಲ್ಲ. ಆದಷ್ಟು ಜಮಾ ಮಾಡ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆ ನಮ್ಮ ಮನವಿ ಕೂಡ ಇರುತ್ತೆ. ಸ್ಕಾಲರ್ಶಿಪ್ ಗಳನ್ನ ಜಮಾ ಮಾಡಿ ಆದಷ್ಟು ಪಾಪ ವಿದ್ಯಾರ್ಥಿಗಳು ಅದರ ಮೇಲೆ ಆದಷ್ಟು ಡಿಪೆಂಡ್ ಆಗಿರ್ತಾರೆ. ಅರ್ಧ ಫೀಸು ಸ್ಕಾಲರ್ಶಿಪ್ ಮೇಲೆ ಹೋದ್ರೆ ಇನ್ನು ಅರ್ಧ ಫೀಸ್ ಅನ್ನ ತಾವೇ ಹೇಗಾದ್ರೂ ಕೊಟ್ಕೊಳ್ತಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇಂದು ಸ್ಕಾಲರ್ಶಿಪ್ ಅತಿ ಅವಶ್ಯಕ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಈಗ ನೋಡಿ, ದೊಡ್ಡ ದೊಡ್ಡ ಏನಾದ್ರೂ ಕಲಿತಾ ಇರ್ತಾರೆ, ಅಲ್ಲಿ ಶಾರ್ಟೇಜ್ ಬಿದ್ದಿರತ್ತೆ, ಹಣದ ಸೌಲಭ್ಯ ಇರೋದಿಲ್ಲ. ಸೊ ಹೀಗಾಗಿ ಅವರಿಗೆ ಹೇಗಾದ್ರೂ ಸ್ಕಾಲರ್ಶಿಪ್ ಸಿಕ್ಕಿದ್ರೆ ಎಲ್ಲೋ ಖರ್ಚು ವೆಚ್ಚಗಳ ಮಾಡ್ಕೊಳ್ಬಹುದು, ಬುಕ್ಸ್ ಗಳನ್ನ, ಪುಸ್ತಕಗಳನ್ನ ತೆಗೆದುಕೊಳ್ಬಹುದು. ಈಗಾಗಲೇ ನೋಡಿ, ಪ್ರತಿಯೊಂದು 1ರಿಂದ 8ನೇ ತರಗತಿ, ಈ ರೀತಿ 8ನೇ ತರಗತಿಯಿಂದ 10ನೇ ತರಗತಿ, 10ನೇದಿಂದ PUC, degree, ಈ ರೀತಿ ನೀವು ಮೆಡಿಕಲ್ ಓದ್ತಾ ಇದ್ರು ಸಹಿತ ನಿಮ್ಗೆ ಇಂಜಿನಿಯರಿಂಗ್ ಓದ್ತಾ ಇದ್ರು ಇದರಲ್ಲಿ ಸ್ಕಾಲರ್ಶಿಪ್ ಇದಾವೆ. ಸೊ ಬಹಳಷ್ಟು ಜನರು ಒಂದು ವಿಷಯ ನಾನು ಹೇಳ್ತೀನಿ ನಿಮ್ಗೆ, ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಕಾರ್ಮಿಕ ಕಾರ್ಡ್ದು. ಆ ಒಂದು ವೆಬ್ಸೈಟ್ಗೆ ವಿಸಿಟ್ ಕೊಡಿ, ನಿಮ್ಗೆ ಪ್ರತಿಯೊಂದು ಡೀಟೇಲ್ಸು ಅಲ್ಲಿದೆ. ಪ್ರತಿಯೊಂದು ಯಾವ್ಯಾವ ರೀತಿ ನೀವು ಹಣ ಸಿಗತ್ತೆ, ವಿದ್ಯಾರ್ಥಿಗಳಿಗೆ ಹೇಗೆ ಹಣ ಸಿಗತ್ತೆ, ಆಕ್ಸಿಡೆಂಟ್ ಆಗಿದ್ರೆ ಏನ್ ಸಿಗತ್ತೆ, ಮದುವೆ ಆಗಿದ್ರೆ, ಹೆರಿಗೆ ಇದ್ರೆ, ಮತ್ತೆ ಏನಾದ್ರೂ ಈ ರೀತಿ ಇನ್ನಿತರ ಹಲವಾರು ಯೋಜನೆಗಳಿದಾವೆ. ಯಾವುದೇ ನಿಮಗೆ ಆರೋಗ್ಯ ಹಾನಿ ಆಗಿದ್ರು ಸಹಿತ ನಿಮಗೆ ಹಣವನ್ನ ಪಡಿಬಹುದು. ಇಂತಹ ಎಲ್ಲ ಸೌಲಭ್ಯಗಳನ್ನ ನೀವು ಪಡ್ಕೊಳ್ಳೋದಿಲ್ಲ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿರುವಂತಹ ಕಾರಣ ವಿಡಿಯೋ ಲಾಂಗ್ ಆಗಿದೆ ಇಲ್ಲ ಅನ್ನೋದಿಲ್ಲ, ಆದಷ್ಟು ಇಂಪಾರ್ಟೆಂಟ್ ಮಾಹಿತಿ ನಾನು ತಿಳಿಸ್ಕೊಡ್ಲೇಬೇಕಾಗಿತ್ತು, ಅದಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ಒಬ್ಬೊಬ್ರು ತಿಳ್ಕೊಳ್ತೀರಿ, ಒಬ್ಬೊಬ್ರು ಬೈತೀರಿ, ಮತ್ತೇನಿಲ್ಲ. ಸೊ ಎಲ್ಲಾನು ಇರೋದೇ. ಈಗ ನೋಡಿ, ಇಷ್ಟು ಅಪ್ಡೇಟ್ ನಾನು ತಿಳಿಸ್ಕೊಟ್ಟಿದ್ದೀನಿ. ಏನೇ ಇದ್ರಗೆ ಸಂಬಂಧಪಟ್ಟಂತಾಗಿರ್ಲಿ, ಬೇರೆ ಬೇರೆ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತಾಗಿರ್ಲಿ, ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ Instagram link ಇರುತ್ತೆ. ಸೊ ಅಲ್ಲಿಂದ ಮೆಸೇಜ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ ಖಂಡಿತವಾಗ್ಲೂ. ಆದ್ರೆ ಫಾಲೋ ಮಾಡಿರ್ಬೇಕು. ಈಗ ಈ ಒಂದು ಎಲ್ಲ ಯೋಜನೆಗಳಿಗೆ ನೀವು ಪಡ್ಕೊಳ್ಬೇಕಂದ್ರೆ CSC ಸೆಂಟರ್ಗಳಿಗೆ, ಗ್ರಾಮವನ್ನು, ಕರ್ನಾಟಕವನ್ನು, ಬಾಪೂಜಿ ಸೇವಾ ಕೇಂದ್ರಗಳಿಗೆ, ಇನ್ನಿತರ ಸರ್ಕಾರಿ ಕೇಂದ್ರಗಳಿಗೆ ಹೋಗಿ ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಚರ್ಚೆ ಮಾಡಿಕೊಂಡು ಅಲ್ಲಿಂದ ನೀವೇನ್ ಮಾಡ್ಕೊಳ್ಳೋದು, ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ಬಹುದು. ಓಕೆನಾ? ಸೊ ಪ್ರತಿಯೊಬ್ಬರು CSC ಸೆಂಟರ್ಗಳಿಗೆ, ಗ್ರಾಮವನ್ನು, ಕರ್ನಾಟಕವನ್ಗಳಿಗೆ ಭೇಟಿ ನೀಡಿ. ಆದಷ್ಟು ಈ ರೀತಿ ಏನಾದ್ರೂ ನಿಮ್ಗೆ ಸಂಭವಿಸಿದ್ದೆ ಆದ್ರೆ, ಈ ರೀತಿ ಏನಾದ್ರೂ ನಿಮ್ಗೆ ಹಣ ಪಡ್ಕೊಳ್ಳಕ್ಕೆ ನೀವು ಅರ್ಹರಿದ್ರೆ, ಓಕೆನಾ, ಆದಷ್ಟು ಎಲ್ಲರೂ ಕೂಡ ಹೋಗಿ ಭೇಟಿ ನೀಡಿ ಈ ಒಂದು ಯೋಜನೆಗಳನ್ನ ಮಿಸ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಸೊ ಲಿಸ್ಟ್ ಅನ್ನ ಮೊದಲು ತಿಳ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಮೊದಲು ಓದ್ಕೊಳ್ಳಿ ಪೂರ್ತಿಯಾಗಿ. ಓಕೆನಾ? ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ವಿಷಯವನ್ನು ಅಲ್ಲಿ ಬಾಯ್ ಬಿಡಿ ಫ್ರೆಂಡ್ಸ್.